ಹಿಂದಿನ ಭಾಗದಲ್ಲಿ ಗೌರಿ ಮತ್ತೆ ಗೋಪಿ ಸೌಮ್ಯನಿಗೆ ಯಾವುದೋ ಕುಂಟನ್ ಜೊತೆಗೆ ಮದುವೆ ಮಾಡಿ ಮನೆಯಿಂದ ತೊಲಗಿಸ್ಬೇಕು ಅಂತ ಅನ್ಕೊಂಡಿರ್ತಾರೆ. ಕೊನೆಗಳಿಗೆನಲ್ಲಿ ಸೌಮ್ಯನ್ ಚಿಕ್ಕಮ್ಮನಿಗೆ ಇದೆಲ್ಲ ಗೊತ್ತಾಗಿ ಸೌಮ್ಯನ್ನ ಅವಳ ಜೊತೆ ಕರ್ಕೊಂಡು ಹೋಗ್ತಾಳೆ. ಇಷ್ಟೆಲ್ಲ ಮಾಡಿರೋ ಇವರಿಬ್ಬರಿಗೆ ತನ್ನ ತಪ್ಪಿನ ಅರಿವಾಗತ್ತಾ? ಗೋಪಿ ಮತ್ತೆ ಗೌರಿ ಜೀವನ ಮುಂದೆ ಏನಾಗುತ್ತೆ ಅಂತ ಇವತ್ತು ನೋಡೋಣ. ಈ ಸ್ಟೋರಿ ನೋಡೋದಕ್ಕಿಂತ ಮೊದಲು ಡಿಸ್ಕ್ರಿಪ್ಷನಲ್ಲಿ ಫೇಸ್ಬುಕ್ ಪೇಜ್ ಲಿಂಕ್ ಕೊಟ್ಟಿದ್ದೀನಿ, ದಯವಿಟ್ಟು ಫಾಲೋ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಅಬ್ಬಾ ಅಮ್ಮ, ಅಂತೂ ಈ ಮನೆಯಿಂದ ಪೀಡೆ ತೊಲಗ್ತು ನೋಡು. ನನಗಂತೂ ಅದೇ ಖುಷಿ ಕಣೆ, ಇಲ್ಲ ಅಂದಿದ್ರೆ ನಮಗೆ ಕಷ್ಟ ಆಗ್ತಿತ್ತು. ಹೌದು ಕಣೆ, ಇನ್ಮೇಲಿಂದ ಹೇಳೋರು ಕೇಳೋರು ಯಾರೂ ಇಲ್ಲ. ನಿನ್ಗೇನು ಬೇಕೋ ಎಲ್ಲನೂ ಮಾಡ್ಬೋದು. ನಾನು ಕೂಡ ಯಾವಾಗ ಬರ್ಬೇಕನ್ಸುತ್ತೋ ಅವಾಗೆಲ್ಲ ನಿಮ್ಮ ಮನೆಗೆ ಬರ್ಬೋದು ಕಣೆ. ಹೌದಮ್ಮ, ನೀನು ಹೇಳ್ತಿರೋದು ನಿಜ. ಹೇಳೋರು ಇಲ್ಲ ಕೇಳೋರು ಇಲ್ಲ, ಇಡೀ ಮನೇಲಿ ನಂದೇ ರಾಯಭಾರ. ಇರು, ಇವಾಗಲೇ ಏನಾದರೂ ಸ್ವೀಟ್ ಮಾಡ್ಕೊಂಡು ಬರ್ತೀನಿ. ಸಿಹಿ ತಿಂದ್ರೆ ಹೊಟ್ಟೆ ತಣ್ಣಗಾಗತ್ತೆ. ಈ ಆಸ್ತಿ ಮನೆ ಎಲ್ಲಾನು ನನ್ನ ಮಕ್ಕಳಿಗೆ ಇನ್ಮೇಲಿಂದ. ಮನೆ ಬಿಟ್ಟು ಸೌಮ್ಯ ಹೊರಗೆ ಹೋಗಿರೋದಕ್ಕೆ ಗೌರಿ, ಅವಳ ತಾಯಿ, ಅವಳ ಗಂಡ ಗೋಪಿ ಎಲ್ಲರೂ ತುಂಬಾನೇ ಖುಷಿಯಾಗಿರ್ತಾರೆ. ಮಗಳೇ, ನೀನೇನು ಬೇಜಾರು ಮಾಡ್ಕೋಬೇಡ. ಏನೋ ನಿನ್ನ ಅಣ್ಣ ಅದಕ್ಕೆ ಇಂಥವ್ರು ಅನ್ನೋದು ಬೇಗ ಗೊತ್ತಾಯ್ತಲ್ಲ, ಅಷ್ಟೇ ಸಾಕು. ನೀನು ಅವ್ರನ್ನ ನಂಬ್ಕೊಂಡು ನಿನ್ನ ಜೀವನ ಹಾಳು ಮಾಡ್ಕೋತಿದ್ದೆ ಅಷ್ಟೇ. ನೋಡು, ಇದೆಲ್ಲ ತಲೆಗೆ ಹಾಕೋಬೇಡ. ನೀನು ಪ್ರೀತಿ ಮಾಡ್ತಿರೋ ಹುಡುಗನ ಜೊತೆಗೆ ನಾವು ನಿನ್ನ ಮದುವೆ ಮಾಡ್ತೀವಿ. ಚಿಕ್ಕಪ್ಪ ಚಿಕ್ಕಮ್ಮ ಹೇಳ್ದಾಗೇನೆ ತಾವೇ ಮುಂದೆ ನಿಂತು ಸೌಮ್ಯ ಮತ್ತೆ ರೋಹಿತ್ ಮದುವೆ ಮಾಡ್ತಾರೆ. ಎಲ್ಲರೂ ಅವ್ರವ್ರ ಜೀವನನ ಸುಖವಾಗೇ ನಡೆಸ್ತಾ ಇರ್ತಾರೆ. ಹೀಗೆ ಹಲವು ವರ್ಷಗಳೇ ಕಳೆಯುತ್ತೆ. ಗೋಪಿಗೆ ಸಡನ್ ಆಗಿ ಸ್ಟ್ರೋಕ್ ಆಗುತ್ತೆ. ಅದರ ಪರಿಣಾಮ ಅವನು ಹಾಸಿಗೆ ಹಿಡಿತಾನೆ, ಎದ್ದೇಳೋ ಪರಿಸ್ಥಿತಿನೇ ಇರೋದಿಲ್ಲ. ಹಾಗಾಗಿ ಮನೆ ಎಲ್ಲ ಜವಾಬ್ದಾರಿ ಕೂಡ ಮಗ ಗಣೇಶ್ ನೋಡ್ಕೋತಾ ಇರ್ತಾನೆ. ಮೊದಲಿಗೆ ಎಲ್ಲಾನು ಚೆನ್ನಾಗೇ ಇರುತ್ತೆ. ಯಾರಮ್ಮ ನೀನು? ಲಗೇಜ್ ಎಲ್ಲ ತಗೊಂಡ್ ಬಂದಿದ್ಯಾ? ಯಾರು ಬೇಕಾಗಿತ್ತು? ಓ, ನೀವೇನಾ ಗಣೇಶ್ ತಾಯಿ? ನಾನು ಈ ಮನೆ ಸೊಸೆ ಅತ್ತೆ. ಗಣೇಶ್ ನಾನು ಮದುವೆ ಆಗಿದ್ದೀವಿ, ಮನೆಗೆ ಬರೋದಕ್ಕೆ ಹೇಳಿದ್ರು, ಅದಕ್ಕೆ. ಎಲ್ಲಿ ನಿಮ್ಮ ಮಗ? ಎಲ್ಲೂ ಕಾಣ್ತಾನೆ ಇಲ್ಲ. ಗಣಿ, ಗಣಿ, ಲೋ ಗಣಿ, ಏನೋ ಮಾತಾಡ್ತಿದ್ದಾಳೆ ಈ ಹುಡುಗಿ? ನೀನು ಇವಳು ಮದ್ವೆ ಆಗಿದ್ದಾರೆ ಅಂತ ಹೇಳ್ತಿದ್ದಾಳೆ. ನಿಜ ಹೇಳೋ, ಏನು ಇದೆಲ್ಲ?
ಹೌದಮ್ಮ, ಇವಳು ನನ್ನ ಹೆಂಡತಿ. ನಾನು ಅವಳು ಮದುವೆ ಆಗಿದ್ದೀವಿ. ಇನ್ಮೇಲಿಂದ ಇವಳು ಇಲ್ಲೇ ಇರ್ತಾಳೆ ನಮ್ಮ ಜೊತೆನೆ.
ಏನೋ ಹೇಳ್ತಿದ್ಯಾ? ಕದ್ದು ಮುಚ್ಚಿ ಮದ್ವೆ ಆಗೋ ಅಂತದ್ ಏನೋ ಬಂದಿತ್ತು ನಿನ್ಗೆ? ನಾವೆಲ್ಲ ನಿನ್ ಪಾಲಿಗೆ ಸತ್ತೋಗಿದ್ವಾ? ಯಾಕೋ ಹೀಗ್ ಮಾಡ್ದೆ? ನಿನಗೂ ಒಬ್ಳು ತಂಗಿ ಇದ್ದಾಳೆ, ಅವಳಿಗೆ ಮದ್ವೆ ಮಾಡ್ಬೇಕು ಅಂತ ಗೊತ್ತಿಲ್ವೇನೋ ನಿನ್ಗೆ?
ಅಯ್ಯಯ್ಯೋ, ಕದ್ದು ಮುಚ್ಚಿ ಮದುವೆ ಆಗಿಲ್ಲ ಅಂದ್ರೆ ಆಮೇಲೆ ನೀವು ಯಾವ್ದಾದ್ರು ಹುಡುಗಿ ತಗೊಂಬಂದು ಇಷ್ಟ ಇಲ್ಲದೆ ಇದ್ರೂ ನನ್ನ ಜೊತೆ ಮದುವೆ ಮಾಡಿಸ್ಬಿಡ್ತೀರ. ಅದಕ್ಕೆ ನಿಮ್ಗೆ ಯಾರಿಗೂ ಹೇಳ್ದೇನೆ ಮದುವೆ ಮಾಡ್ಕೊಂಡೆ.
ಏನೋ ಹೀಗೆ ಹೇಳ್ತಿದ್ಯಾ? ನೀನೇನ್ ಬೇರೆಯವನೇನೋ? ಅದು ಅಲ್ಲದೆ ನಿನಗೂ ಒಬ್ಳು ತಂಗಿ ಇದ್ದಾಳೆ, ಅವಳ ಜೀವನ ಮುಂದೆ ಏನಾಗುತ್ತೆ ಅಂತ ಯೋಚನೆ ಮಾಡ್ದೇನೆ ಮದ್ವೆ ಆಗಿ ಬಂದಿದ್ಯಲ್ಲ.
ಅಯ್ಯೋ ಸಾಕು, ಸುಮ್ಮನೆ ಇರಮ್ಮ. ಅತ್ತೆ ಅವಾಗ ಪ್ರೀತಿ ಮಾಡ್ತಾ ಇರೋ ವಿಷಯ ನಿಮ್ಮ ಹತ್ರ ಹೇಳ್ಕೊಂಡ್ರೆ ನೀವೇನು ಮಾಡಿದ್ರಿ? ಯಾವುದೋ ಕೆಲ್ಸಕ್ಕೆ ಬರ್ದಿರೋ ಬಡಪಾಯಿ ಜೊತೆಗೆ ಮದುವೆ ಮಾಡಬೇಕು ಅನ್ಕೊಂಡ್ರಿ. ಇವಾಗಲೂ ಹಾಗೆ ಮಾಡ್ತಿದ್ರಿ ಅನ್ಸುತ್ತೆ. ಯಾರಿಗೊತ್ತು, ತಂಗಿಗೂ ಹಾಗೆ ಮಾಡೋ ಪ್ಲಾನ್ ಇದೆಯೋ ಏನೋ ನಿಮ್ಮದು.
ಆದರೆ ನನ್ನ ತಂಗಿಗೆ ಹಾಗಾಗೋದಕ್ಕೆ ಬಿಡೋದಿಲ್ಲ. ನಿಮ್ಮ ಥರ ನಂಬಿಸಿ ಬಾವಿಗೆ ಮಾತ್ರ ತಳ್ಳಲ್ಲ ನಾನು. ಅವಳ ಜೀವನನ ನಾನೇ ಸರಿ ಮಾಡ್ಕೋತೀನಿ, ನಿಮ್ಗೆ ಆ ತೊಂದರೆನೂ ಬೇಡ.
ಗೌರಿ ಮತ್ತೆ ಗೋಪಿಗೆ ಇಬ್ರು ಮಕ್ಕಳಿರ್ತಾರೆ. ಅವ್ರು ದೊಡ್ಡವರಾಗಿದ್ರು ಕೂಡ ಹಳೆ ನೆನಪುಗಳು ಅವ್ರ ಮನಸ್ಸಲ್ಲಿ ಹಾಗೆ ಅಚ್ಚೊತ್ತಿರುತ್ತೆ. ಹಾಗಾಗಿನೇ ಗಣೇಶ್ ಮಾತ್ ಮಾತ್ಗೂ ತಂದೆ ತಾಯಿಗೆ ಹಳೇದ್ನೆಲ್ಲ ನೆನಪು ಮಾಡ್ತಾನೆ ಇರ್ತಾನೆ. ಅಮ್ಮ ಸುರಕ್ಷಾ, ನನ್ಗೆ ಯಾಕೋ ತುಂಬ ಸೊಂಟ ನೋಯ್ತಿದೆ. ನಿನ್ನ ಮಾವನ ಬಟ್ಟೆ ಎಲ್ಲ ತುಂಬ ತೊಳೆಯೋದಕ್ಕಿದೆ, ಸ್ವಲ್ಪ ತೊಳೆದು ಕೊಡ್ತೀಯಾ? ಏನು, ನಾನು ನಿಮ್ಮ ಗಂಡನ ಬಟ್ಟೆ ತೊಳಿಬೇಕಾ? ಏನತ್ತೆ, ನಾನೇ ನಿಮ್ಮನೆ ಕೆಲ್ಸದವಳ? ನಿಮ್ ಗಂಡನೋ ಮಲಗ್ದಲ್ಲೇ ಹೇಲು ಉಚ್ಚೆ ಎಲ್ಲಾನು ಮಾಡ್ಕೋತಾರೆ, ಅವ್ರ ಬಟ್ಟೆನ ನಾನ್ ತೊಳಿಬೇಕಾ? ನೋಡಿ, ಅದೆಲ್ಲ ಆಗಲ್ಲ. ಬೇಕಾದ್ರೆ ನಿಮ್ ಗಂಡನ ಸೇವೆ ನೀವೇ ಮಾಡಿ, ಅದ್ಬಿಟ್ಟು ನನ್ನ ಹತ್ರ ಅದ್ ಮಾಡು ಇದ್ ಮಾಡು ಅಂತ ಎಲ್ಲ ಮಾಡ್ಸೋದಕ್ ಬರ್ಬೇಡಿ. ಹಾ, ಮೊದ್ಲು ನಿಮ್ ಗಂಡನ ಬರೀ ಚಾಪೆ ಮೇಲೆ ಮಲಗಿಸಿ, ತಡಿ ಹಾಸಿ ಬೆಡ್ ಮೇಲೆ ಮಲಗಿಸ್ಬೇಡಿ. ಉಚ್ಚೆ ಹೇಲು ಮಾಡಿ ಎಲ್ಲಾನು ಹಾಳು ಮಾಡ್ತಾರೆ. ಅದೇನ್ ಕರ್ಮನೋ ಏನೋ, ಸಾಯೋದ್ ಬಿಟ್ಟು ಇನ್ನೂ ಬದುಕೇ ಇದಾರೆ. ಯಾವ ಕರ್ಮನೋ ಏನೋ, ಸಾಯೋದಕ್ಕೂ ಆಗದೆ ಬದುಕೋದಕ್ಕೂ ಹಾಗೆ ನರಳ್ತಾ ಇದ್ದಾರೆ. ಅಮ್ಮ ಸುರಕ್ಷಾ, ಹಾಗೆಲ್ಲ ಮಾತಾಡ್ಬಾರ್ದಮ್ಮ. ನಿನಗೂ ಮುಂದೆ ವಯಸ್ಸಾಗತ್ತೆ ಅಲ್ವಾ? ಅವಾಗಲೂ ನಿನ್ ಸೊಸೆ ಹೀಗೆ ಹೇಳಿದ್ರೆ ಎಷ್ಟು ಬೇಜಾರಾಗುತ್ತೆ ಹೇಳು.
ಅಯ್ಯಯ್ಯೋ, ಇದೇನಮ್ಮ ಇದು? ಇವತ್ತು ಸೂರ್ಯ ಯಾವ ಕಡೆ ಹುಟ್ಟಿದಾನೆ? ಅಲ್ಲ, ಭೂತದ ಬಾಯಲ್ಲಿ ಭಗವದ್ಗೀತೆ ಬರ್ತಾ ಇದೆ. ಸುರಕ್ಷಾ ಹೇಳ್ತಿರೋದು ಸರಿಯಾಗೇ ಇದೆ. ನಿನ್ ಗಂಡನ ನೆಲ್ಮೇಲ್ ಚಾಪೆ ಹಾಸಿ ಮಲಗ್ಸು, ಅದ್ಬಿಟ್ಟು ಸುಮ್ಮನೆ ತಡಿನೆಲ್ಲ ಗಬ್ ಮಾಡ್ಬೇಡ.
ಹೌದು ರೀ, ನಾನು ಅದನ್ನೇ ಹೇಳ್ದೆ. ನನ್ಗಂತೂ ಈ ಮನೆಯಲ್ಲಿ ಎಲ್ಲ ಕೆಲಸನೂ ಮಾಡೋದಕ್ಕಾಗಲ್ಲ. ಇವ್ರ ಕೆಲಸ, ನನ್ನ ಕೆಲಸ, ಇವರು ನಿಮ್ಮ ತಂದೆ ತಾಯಿ ಅಂತೂ ಒಂದೇ ಒಂದು ಕೆಲ್ಸಕ್ಕೂ ಪ್ರಯೋಜನ ಇಲ್ಲ. ಸರಿ ಬನ್ನಿ, ಇವ್ರ ಹತ್ರ ಮಾತಾಡ್ತಾ ಕುತ್ಕೊಂಡ್ರೆ ಏನು ಮಾಡೋದಕ್ಕಾಗಲ್ಲ. ಮೂವಿಗೆ ಹೋಗೋಣ ಅಂದಿದ್ವಲ್ಲ, ಬನ್ನಿ ಹೋಗೋಣ ನೀವು. ಮನೇಲಿ ದಿನಗಳು ಕಳೆದಾಗೂ ಗೌರಿ ಮತ್ತೆ ಗೋಪಿಗೆ ಮಗ ಸೊಸೆಯಿಂದ ಅವಮಾನ ಆಗ್ತಾನೆ ಇರುತ್ತೆ. ಅರೆ ಇದೇನತ್ತೆ, ಇಷ್ಟೊಂದು ಅನ್ನ ಇಟ್ಕೊಂಡು ಎಲ್ಲಿಗೆ ಹೋಗ್ತಿದ್ದೀರಾ? ಅದು ನಿನ್ನೆ ಮಾಡಿರೋ ಅನ್ನ ಉಳ್ದಿತ್ತಮ್ಮ, ಅದಕ್ಕೆ ನಾಯಿಗೆ ಹಾಕೋಣ ಅಂತ ಹೋಗ್ತಿದ್ದೀನಿ. ಅಯ್ಯೋ ಏನತ್ತೆ ನೀವು ನಿನ್ನೆ ಮಾಡಿರೋ ಅನ್ನ ಅಂತ ತೆಗ್ದಣಿತಿದ್ದೀರಲ್ಲ? ದಿನಾಲೂ ಹೀಗೆ ವೇಸ್ಟ್ ಮಾಡಿದ್ರೆ ಇರೋ ಬರೋ ಹಣ ಎಲ್ಲ ಅಕ್ಕಿ ತರೋದಕ್ಕೆ ಆಗತ್ತೆ ಅಷ್ಟೇ. ಹೇಗೂ ನೀವು ನಿಮ್ ಗಂಡ ಊಟ ಮಾಡ್ಬೇಕು ತಾನೇ, ಇದೇ ಅನ್ನ ಹಾಕೊಂಡು ಊಟ ಮಾಡಿ. ಅಡ್ಗೆ ಕೂಡ ನಾನು ಜಾಸ್ತಿ ಮಾಡಿಲ್ಲ. ಅಯ್ಯೋ ಏನಮ್ಮ ಹೀಗೆ ಹೇಳ್ತಿದ್ಯಾ ನೀನು? ಮೊದಲೇ ಆರೋಗ್ಯ ಸರಿ ಇಲ್ಲ, ಅಂಥದ್ರಲ್ಲಿ ಈ ತಣ್ಣಗಿರೋ ಅನ್ನ ಊಟ ಮಾಡಿದ್ರೆ ಇನ್ನೂ ಆರೋಗ್ಯ ಕೆಡಲ್ವಾ? ಬಿಸಿ ಬಿಸಿ ಅನ್ನ ಊಟ ಮಾಡಿದ್ರೆ ಸ್ವಲ್ಪ ಆರೋಗ್ಯ ಚೆನ್ನಾಗಿರತ್ತೆ. ಸಾಕ್ ಸುಮ್ನಿರಿ ಅತ್ತೆ, ಊರ್ ಹೋಗು ಅನ್ನತ್ತೆ, ಕಾಡ್ ಬಾ ಅನ್ನತ್ತೆ. ಹೀಗಿರುವಾಗ ನಿಮ್ಗೆ ಯಾಕೆ ಇಷ್ಟೆಲ್ಲ ಸೌಕರ್ಯ? ಹೆಚ್ಚು ಅಂದ್ರೆ ನಾಳೆ ಹೋಗ್ಬೇಕಾದವ್ರು ಇವತ್ತೇ ಹೋಗ್ತೀರಾ ಅಷ್ಟೇ. ಸುಮ್ಮನೆ ಹೋಗಿ ಇದೇ ಅನ್ನ ಊಟ ಮಾಡಿ. ನಿನ್ ಹೆಂಡತಿ ಏನ್ ಮಾತಾಡ್ತಿದ್ದಾಳೆ ನೋಡ್ದ್ಯೇನೋ? ನಿನ್ ಹೆತ್ತೋರಿಗೆ ಹೀಗೆಲ್ಲ ಮಾತಾಡ್ತಿದ್ದಾಳೆ ಅಂದ್ರೆ ನೀನ್ ನೋಡ್ಕೊಂಡು ಸುಮ್ಮನೆ ನಿಂತಿದ್ಯಲ್ಲೋ.
ಅರೆ ಇನ್ನೇನಮ್ಮ ಮಾಡೋದು? ಅವಾಗೆಲ್ಲ ನೀನೇನಾದ್ರೂ ಹೇಳುವಾಗ ಅಪ್ಪ ಸುಮ್ಮನೆ ಇರ್ತಿದ್ರು ತಾನೇ. ನಾನು ಅಪ್ಪನ ನೋಡಿನೇ ಬೆಳೆದಿರೋದು, ಹಾಗಾಗಿ ಹೆಂಡತಿ ಮಾತಿಗೆ ಊಹು ಅನ್ನಲ್ಲಪ್ಪ. ಅವಳು ಏನು ಹೇಳಿದ್ರು ಅದಕ್ಕೆ ಸಹಿ.
ಏನು ಮಾತಾಡ್ತಿದ್ಯಾ ನೀನು? ನಿನ್ ಹೆಂಡತಿ ನಮ್ಗೆ ತಂಗ್ಳು ಊಟ ಮಾಡುವಂತಿದ್ದಾಳೆ ಕಣೋ, ಆದ್ರೂ ಅವಳ ಮಾತನ್ನೇ ಸಪೋರ್ಟ್ ಮಾಡ್ತಿದ್ಯಲ್ಲೋ.
ಅಯ್ಯೋ, ಅವಳು ಹೇಳಿದ್ರಲ್ಲಿ ತಪ್ಪೇನಿದ್ಯಮ್ಮ? ಕಷ್ಟಪಟ್ಟು ತರೋದು ನಾನು, ನೀವು ಹೀಗೆ ಹಾಳು ಮಾಡಿದ್ರೆ ನನ್ನ ಕಷ್ಟಕ್ಕೆ ಬೆಲೆನೇ ಇಲ್ವಾ ಹೇಳು? ಹೇಗೂ ಸೊಸೆ ಬಂದ್ಮೇಲೆ ಅತ್ತೆ ತಂಗ್ಳು ತಿನ್ಲೇಬೇಕಲ್ವಾ? ಅದ್ರಲ್ಲಿ ನಿನಗೆ ಎಕ್ಸ್ಪೀರಿಯನ್ಸ್ ಇದೆ, ನಾನೇನು ಬಿಡಿಸಿ ಹೇಳೋದೇನು ಬೇಡ.
ಮನೆ ಎಲ್ಲ ಕೆಲಸನೂ ಮಾಡಿ ತಂಗ್ಳು ಸಾರು ತಂಗ್ಳು ಅನ್ನ ಇದೆ, ಹಾಕೊಂಡ್ ತಿನ್ನಿ. ನೀವು ತಂಗ್ಳನ್ನ ತಂಗ್ಳು ಸಾರು ತಿಂದ್ರೆ ಸಾಯಲ್ಲ. ಮಗ ಸೊಸೆ ಇಬ್ರು ದಿನ ಕಳೆದಾಗೂ ಗೌರಿಗೆ ತಾನ್ ಮಾಡಿರೋ ಪ್ರತಿ ತಪ್ಪನ್ನು ಎತ್ತಾಣಿಸ್ತಾ ಇರ್ತಾರೆ. ಇದರಿಂದ ಗಂಡ ಹೆಂಡತಿ ಇಬ್ರಿಗೂ ತುಂಬಾನೇ ನೋವಾಗ್ತಾ ಇರತ್ತೆ. ಶ್ರೀ ಮಗ ಸೊಸೆ ನಮ್ ಕಷ್ಟದಲ್ಲಿ ಆಸರೆ ಆಗ್ತಾರೆ ಅಂತ ಅನ್ಕೊಂಡಿದ್ರೆ ಇವ್ರ ಗಳಿಗಳಿಗೂ ನಮಗೆ ನೋವು ಮಾಡೋದಕ್ಕೆ ಕಾಯ್ತಾ ಇದಾರಲ್ರಿ. ನಾವೇನ್ರಿ ಪಾಪ ಮಾಡಿದ್ವಿ?
ಎಲ್ಲ ನಿನ್ನಿಂದಾನೆ ಕಣೆ. ನೀನು ಸೊಸೆ ಆದಾಗ ಏನೇನೆಲ್ಲ ಮಾಡ್ದೆ ಹೇಳು, ಆದರೆ ಇವಾಗ ಎಲ್ಲನೂ ಮರ್ತ್ಬಿಟ್ಟಿದ್ಯಾ. ನಿನಗೆ ಕಷ್ಟ ಬಂದಾಗ ನೀನು ಮಾಡಿರೋ ತಪ್ಪೆಲ್ಲ ನೆನಪೇ ಆಗ್ತಿಲ್ಲ. ಏನೋ ಪಾಪ ಮಾಡಿದೀವಿ, ಅದಕ್ಕೆ ಹಿಂಗೆಲ್ಲ ಆಗ್ತಿದೆ ಅಂತ ಅನ್ಕೋತಿದ್ಯಾ ಅಷ್ಟೇ. ನಿನ್ನಿಂದ ನೀನು ಸೊಸೆ ಆಗಿದ್ದಾಗ ಅದು ಎಷ್ಟು ನೋವು ಪಟ್ಟರು ನಮ್ಮ ಮನೇಲಿ ಎಲ್ಲರೂ, ಅದೆಲ್ಲ ನಿನಗೆ ಮರ್ತೇ ಹೋಗಿದೆ. ಇವಾಗ ನೋಡು, ನಿನ್ನ ಸೊಸೆ ಮಗನೂ ಅದನ್ನೇ ಮಾಡ್ತಿದ್ದಾರೆ. ಮಕ್ಕಳೆದ್ರಿಗೆ ನಾವು ಸರಿಯಾಗಿದ್ರೆ ಮಕ್ಕಳು ಮುಂದೆ ಸರಿಯಾಗೇ ಇರ್ತಾರೆ. ನಾವು ನೆಟ್ಟಗಿಲ್ಲ ಅಂದರೆ ನಾವೇನು ಮಾಡ್ತೀವೋ ಅದನ್ನೇ ಮಕ್ಕಳು ಮಾಡ್ತಾರೆ. ನಿನ್ನ ಮಾತು ಕೇಳಿ ನಾನು ತಪ್ಪು ಮಾಡಿಬಿಟ್ಟೆ ಕಣೆ. ನನ್ನ ತಂಗಿ, ತಂದೆ, ತಾಯಿ ಎಲ್ರಿಗೂ ಮೋಸ ಮಾಡಿಬಿಟ್ಟೆ ಅನಿಸ್ತಿದೆ ಇವಾಗ.
ನಿಜ ಕಣ್ರಿ, ನಾನು ತಪ್ಪು ಮಾಡ್ಬಿಟ್ಟೆ, ಮಾಡ್ಬಾರ್ದು ನೋವು ಮಾಡ್ಬಿಟ್ಟೆ. ಆದ್ರೆ ರೀ, ಮಾಡಿರೋ ತಪ್ಪಿಗೆ ಜೀವನ ಪೂರ್ತಿ ಇವ್ರು ಆಡೋ ಚುಚ್ಚು ಮಾತು ಕೇಳಿಸ್ಕೊಂಡು ಬದುಕ್ಬೇಕನ್ರಿ. ನನಗೆ ಹಾಗೆ ಬದುಕಕ್ಕಾಗಲ್ಲ ರೀ. ಹೊಟ್ಟೆನಲ್ಲಿ ಹುಟ್ಟಿರೋ ಮಕ್ಕಳೇ ಕಾಲ್ ಕಸ ಮಾಡ್ತಿದ್ದಾರೆ. ಇರೋದಕ್ಕಿಂತ ಸಾಯೋದೇ ವಾಸಿ ಅನ್ನಿಸ್ತಿದೆ.
ಹೌದು ಕಣೆ, ಏನು ಮಾಡೋದು ಹೇಳು? ಹಾಗಂತ ಜೀವ ಕಳ್ಕೊಳ್ಳೋದಕ್ಕಾಗತ್ತಾ? ಎಲ್ಲರೂ ನಿನ್ನ ದೂರ ತಳೆದ್ರು ನಾನು ದೂರ ತಳ್ಳೋಕ್ಕಾಗುತ್ತಾ? ಗಂಡ ಹೆಂಡತಿ ಇಬ್ರು ಏನು ಮಾಡೋದಕ್ಕಾಗಲ್ಲ. ನಾವಿಬ್ಬರು ಎಲ್ಲಾದರೂ ದೂರ ಹೋಗಿ ನಮ್ಗಾದಷ್ಟು ಬದುಕೋಣ. ಇವ್ರ ಜೊತೆ ಮಾತ್ರ ಇರೋದು ಬೇಡ.
ಮನೇಲಾಗೋ ಅವಮಾನ ತಡೆಯೋಕಾಗ್ತಾನೆ ಗೌರಿ ಮತ್ತೆ ಗೋಪಿ ಇಬ್ರು ಮನೆ ಬಿಟ್ಟು ಹೋಗ್ತಾರೆ. ಮನೆ ಬಿಟ್ಟು ಬಂದಿರೋ ಗೌರಿ ಮತ್ತೆ ಗೋಪಿಗೆ ಇರೋದಕ್ಕೆ ಅಂತ ಒಂದ್ ಸೂರ್ ಬೇಕು. ಹಾಗಾಗಿ ಒಂದು ಅನಾಥಾಶ್ರಮಕ್ಕೆ ಬರ್ತಾರೆ. ಅಣ್ಣ, ಅದ್ಕೆ ನೀವಿಲ್ಲಿ? ಅಮ್ಮ ಸೌಮ್ಯ, ನಮ್ಮನ್ನ ಕ್ಷಮಿಸ್ಬಿಡಮ್ಮ. ನಾವು ಮಾಡಿರೋ ತಪ್ಪಿಗೆ ದೇವ್ರು ಸರಿಯಾದ ಶಿಕ್ಷೆ ಕೊಟ್ಟಿದ್ದಾನೆ. ಮಕ್ಕಳಿದ್ರು ಅನಾಥರ ಹಾಗೆ ಬದುಕೋ ಹಾಗೆ ಮಾಡಿದ್ದಾನೆ. ಈ ಆಶ್ರಮ ನಿಂದು ಅಂತ ಗೊತ್ತಿರ್ಲಿಲ್ಲಮ್ಮ. ನಾವು ಮಾಡಿರೋ ನೋವಿಗೆ ನಿನಗೆ ನಮ್ಮ ನೆರಳು ಸೋಕ್ಬಾರ್ದು. ನಾವಿನ್ನು ಹೊರಡ್ತೀವಿ, ನೀನೇನು ಚಿಂತೆ ಮಾಡಬೇಡ. ಆದ್ರೆ ನಮ್ಮಿಂದ ನಿನಗೆ ತುಂಬಾ ನೋವಾಗಿದೆ, ದಯವಿಟ್ಟು ಕ್ಷಮಿಸ್ಬಿಡಮ್ಮ.
ಅಮ್ಮ, ಒಂದು ನಿಮಿಷ ಅಮ್ಮ, ನಮ್ಮನ್ನು ದಯವಿಟ್ಟು ಕ್ಷಮಿಸ್ಬಿಡಮ್ಮ. ನಿನ್ನ ಮನ್ಸಿಗೆ ನೋವು ಮಾಡಬೇಕು ಅನ್ನೋದು ನನ್ನ ಉದ್ದೇಶ ಆಗಿರಲಿಲ್ಲ. ನಿಮ್ಮ ತಪ್ಪು ಅಟ್ಲೀಸ್ಟ್ ಕೊನೆ ಕಾಲದಲ್ಲಾರು ಅರಿವಾಗಲಿ ಅನ್ನೋದೇ, ಅದಕ್ಕೆ ಹೀಗೆಲ್ಲ ಮಾಡಿದ್ವಿ. ಹೌದಮ್ಮ, ನೀನು ಅಂದ್ಕೊಂಡಿರೋ ಹಾಗೆ ನನಗೆ ಸುರಕ್ಷಂಗೆ ಮದುವೆ ಆಗಿಲ್ಲ. ಸುರಕ್ಷಾ ಸೌಮ್ಯತೆ ಮಗಳು, ಕಾಲೇಜ್ನಲ್ಲಿ ಪರಿಚಯ ಆಗಿದ್ವಿ. ಒಂದಿನ ಈ ಆಶ್ರಮಕ್ಕೆ ಬಂದಾಗ ಗೊತ್ತಾಗಿದ್ದು ಇವಳು ಅವ್ರ ಮಗಳು ಅಂತ. ಒಂದು ಸಾರಿ ಹಳೇದೆಲ್ಲ ಮತ್ತೆ ನೆನಪಾಯ್ತು. ಅದಕ್ಕೆ ನಿಮ್ಗೆ ಹೇಗಾದರೂ ಅರ್ಥ ಮಾಡಿಸ್ಬೇಕು, ನಿಮ್ಮನ್ನೆಲ್ಲ ಒಂದು ಮಾಡಬೇಕು ಅಂತ ಹೀಗೆ ಮಾಡಿದ್ವಿ.
ಅಣ್ಣ, ಅದಕ್ಕೆ ನನ್ನ ದಯವಿಟ್ಟು ಕ್ಷಮಿಸ್ಬಿಡಿ. ಇಷ್ಟೆಲ್ಲ ಆಗಿರೋದು ನನಗೆ ಗೊತ್ತೇ ಇರಲಿಲ್ಲ. ಹೋಗ್ಲಿ ಬಿಡು ಸೌಮ್ಯ, ಒಂಥರ ಒಳ್ಳೇದೇ ಆಯಿತು. ನಾವು ಮಾಡಿರೋದೆಲ್ಲ ತಪ್ಪು ಅನ್ನೋದನ್ನ ಅವರೇ ನಮ್ಗೆ ಅರ್ಥ ಮಾಡಿಸಿದ್ರು. ಕೊನೆಗೂ ತಾವು ಮಾಡಿರೋ ತಪ್ಪನ್ನ ತಿಳ್ಕೊಂಡು ಕ್ಷಮೆ ಕೇಳಿ ಮತ್ತೆ ಎಲ್ಲರೂ ಒಂದಾಗ್ತಾರೆ. ಸಲೀಂ ಅನ್ನೋರು ಕಮೆಂಟ್ ಮಾಡಿದ್ರು, ಅರ್ಷಿಯಾ ಅನ್ನೋರಿಗೆ ಹಾಯ್ ಹೇಳಿ ಅಂತ. ಹಾಯ್ ಅರ್ಷಿಯಾ, ಹೇಗಿದ್ದೀರಾ? ಭವ್ಯ ಅನ್ನೋರು ಕಮೆಂಟ್ ಮಾಡಿದ್ರು, ಅವ್ರ ಮಗನ ಬರ್ತ್ಡೇ ವಿಶ್ ಮಾಡಿ ಅಂತ. ಹಾಯ್ ದರ್ಶನ್, ಹೇಗಿದ್ದೀರಾ? Wish you happy birthday. Kavya ಅನ್ನೋರು ಕಮೆಂಟ್ ಮಾಡಿದ್ರು, ಅವ್ರ ಹಸ್ಬೆಂಡ್ಗೆ ಹಾಯ್ ಹೇಳಿ ಅಂತ. ಹಾಯ್ ಕೃಷ್ಣ, ಹೇಗಿದ್ದೀರಾ? ಸುಮಿತ್ರಾ ಉರಳ ಅನ್ನೋರು ಕಮೆಂಟ್ ಮಾಡಿದ್ರು, ವಿನಯ್ ಅನ್ನೋರಿಗೆ ಹಾಯ್ ಹೇಳಿ ಅಂತ. ಹಾಯ್ ವಿನಯ್, ಹೇಗಿದ್ದೀರಾ? ರಂಗನಾಥ್ ಅನ್ನೋರು ಕಮೆಂಟ್ ಮಾಡಿದ್ರು, ಕೃಷ್ಣಪ್ಪ ಅನ್ನೋರಿಗೆ ಹಾಯ್ ಹೇಳಿ ಅಂತ. ಹಾಯ್ ಕೃಷ್ಣಪ್ಪ, ಹೇಗಿದ್ದೀರಾ? ಅನುಷಾ ಅನ್ನೋರು ಕಮೆಂಟ್ ಮಾಡಿದ್ರು, ಅವ್ರ ಮಗಳ ಬರ್ಡೇಗೆ ವಿಶ್ ಮಾಡಿ ಅಂತ. Hi Deeksha, wish you happy birthday. Kausar Banu ಅನ್ನೋರು ಕಮೆಂಟ್ ಮಾಡಿದ್ರು, ಅವ್ರ ಮಗಂಗೆ ಹಾಯ್ ಹೇಳಿ ಅಂತ. ಹಾಯ್ ಕೈಸ್, ಹೇಗಿದ್ದೀರಾ? ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ದಾರೆ. ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಅದರಲ್ಲಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋ ನೋಡ್ಬೋದು. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.